ನಾನಿನ್ನು ಯಾರು ಗೆಲ್ಲತ್ತೆ ಅಂತ ಬಂದಿಲ್ಲ, ಕನ್ಕ್ಲೂಸಿಂಗ್ಗೆ ಬಂದಿಲ್ಲ. ಬಟ್ ಈಗ ಪ್ರಮುಖವಾಗಿ ಪಾಕಿಸ್ತಾನಕ್ಕೆ ಮುಖಭಂಗ ಮೇಲೆ ಮುಖಭಂಗ ಆಗ್ತಾ ಇದೆ. ಅಂದರೆ ಆರಂಭದಲ್ಲಿ ಶೇಕ್ ಹ್ಯಾಂಡ್ ಮಾಡಲಿಲ್ಲ, ಅದು ಒಂದು ಕಡೆ, ಆದರೆ ಕೊನೆಗೆ ಮ್ಯಾಚ್ ಮುಗ್ದಾದ ನಂತರ ಡ್ರೆಸ್ಸಿಂಗ್ ರೂಮ್ನ ಡೋರ್ನೇ ಕ್ಲೋಸ್ ಮಾಡಿಬಿಟ್ರು.
ಹ್ಞೂ.
ಸೊ ಇದೆಲ್ಲ ನೋಡಿದಾಗ ಇವತ್ತು ಅದೆಲ್ಲ ಸಿಟ್ಟಂತೂ ಇದ್ದೇ ಇರುತ್ತೆ ಪಾಕಿಸ್ತಾನಕ್ಕೆ. ಬಟ್ ಹೇಗೆ ಹೇಗೆ ತಯಾರಾಗಿ ಬರ್ತಾರೆ ಅವರು ಅಂತೇಳಿ.
ಸಿಟ್ಟಿರುತ್ತೆ ಖಂಡಿತ. ಏನು ತಯಾರು ಗೊತ್ತಾ, ಇವತ್ತು ಅವ್ರು ಗೆಲ್ಲೋದಕ್ಕಂತೂ ಬರಲ್ಲ, ನಾವು ಸೋಲ್ತೀವಿ ಅನ್ನೋದು ಅವ್ರ ತಲೆಯಲ್ಲೇ ಇರುತ್ತೆ, ಇವ್ರ ಜೊತೆ ಏನು ಗೆಲ್ಲೋದು.
ಮತ್ತೊಮ್ಮೆ ಮುಖಭಂಗನ?
ಬಟ್ ಇವತ್ತು ಗೆಲ್ತಾರೆ ಸೋಲ್ತಾರೆ ಅನ್ನೋದು ಜನರ ತಲೆಯಲ್ಲಿಲ್ಲ. ಇವತ್ತೇನಿರುತ್ತೆ ಗೊತ್ತಾ, ಹ್ಯಾಂಡ್ ಶೇಕ್ ಮಾಡ್ತಾರಾ ಇಲ್ವಾ, ಅವ್ರ ಕೈ ಕೊಡ್ತಾರಾ ಇಲ್ಲ ಇವ್ರ ಕೈ ಕೊಡೋಕೆ ಹೋಗ್ತಾರಾ, ಅಥವಾ ಇಲ್ಲ ಮುಖ ಆ ಕಡೆ ತಿರುಗಿಸ್ಕೊಂಡು ಮೊನ್ನೆ ಥರನೇ ಹೋಗ್ತಾರಾ, ಇದೇ ಪ್ರಶ್ನೆ ಇರೋದೆಲ್ಲ. ಮ್ಯಾಚ್ಗಿಂತನೂ ಹ್ಯಾಂಡ್ ಶೇಕ್ ಬಗ್ಗೆ ಭಾಳ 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 ಚರ್ಚೆ ಇದೆ.
ಅಲ್ಲಲ್ಲ, ಅದನ್ನು ಒಂದು ಕ್ಲಾರಿಫೈ ಕೊಟ್ಬಿಡಿ. ಆ ಆಟಿಟ್ಯೂಡ್, ಹ್ಯಾಂಡ್ ಶೇಕ್ ಅಂತ ಹೇಳಿದ್ರಲ್ಲ, ಆ ಆಟಿಟ್ಯೂಡ್ ತೋರಿಸಿದ್ದೆ ಪಾಕಿಸ್ತಾನದ ಕ್ಯಾಪ್ಟನ್.
ಹಾಂ,
ಆರಂಭದಲ್ಲಿ ಟಾಸ್ ಮಾಡುವಾಗ ಆ ಕ್ಯಾಪ್ಟನ್ನೇ ಶೇಕ್ ಹ್ಯಾಂಡ್ ಮಾಡಲಿಲ್ಲ.
ಅಲ್ಲ, ಅದು ಯಾರೇ ಮಾಡದೇ ಇರಲಿ ಮಾಡಿರಲೇ ಇರಲಿ,
ಸೊ ಅದನ್ನು ಅವ್ರ ಆಟಿಟ್ಯೂಡ್ ತೋರಿಸಿದ್ರು, ನಾವು ಮುಂದುವರಿಸಿದ್ವಿ ಅಷ್ಟೇ, ಇನ್ನೇನಿಲ್ಲ.
ಓಕೆ. ಅದು ಏನು ಗೊತ್ತಾ, ಇವತ್ತು ಮಾಡಲ್ಲ. ಇವತ್ತು ಭಾಳ ಜನ ನಿರೀಕ್ಷೆ ಇರ್ಬೇಕು, ಏ ಮೊನ್ನೆ ಎಲ್ಲ ಹಂಗಾಯ್ತು ಹಿಂಗಾಯ್ತು ಅಂತ ಹೇಳಿ. ಬಟ್ ಇವತ್ತು ಮಾಡಲ್ಲ, ಅದು ಮುಂದುವರಿಯುತ್ತೆ ಇವತ್ತು. ಮತ್ತು ಇವತ್ತು ಮಾಡಿದರೆ ಖಂಡಿತವಾಗ್ಲೂ ಇಂಡಿಯನ್ಸ್ಗಂತೂ ಬೇಜಾರಾಗತ್ತೆ, ನೀವು ಮ್ಯಾಚ್ ಗೆದ್ರೂ ಬೇಜಾರಾಗತ್ತೆ. ಮತ್ತು ಕೆಲವೊಬ್ರು ಹೇಳ್ತಾ ಇದ್ದಾರೆ ಏನು ಹ್ಯಾಂಡ್ ಶೇಕ್ ಮಾಡಲಿಲ್ಲ ಅಂದ್ರೇ ನಡೆಯುತ್ತೆ ಹಾಗೆ ಹೀಗೆ. ಬಟ್ ಅದು ಒಂದು ಭಾಗ ಅಲ್ವಾ, ಇದ್ದಿದ್ರಲ್ಲೇ ಒಂದು ಸ್ವಲ್ಪ. ಈಗ ನೋಡಿ, ನಾವು ICC tournament ಅಂತ ಬಂದಾಗ ಪೂರ್ತಿಯಾಗಿ ನಾವು ಆಡೋದೇ ಇಲ್ಲ ಮಾಡೋದೇ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಇದ್ದಿದ್ರಲ್ಲೇ ನಮ್ಗೆ ಅವ್ರ ಜೊತೆ ವೈರತ್ವ ಇದೆ, ನಾವು ಅನೌಪಚಾರಿಕವಾಗಿ ಆಡ್ತಾ ಇದ್ದೀವಿ ಹೊರತು ನಮ್ಗೆ ಯಾವ ಮನಸ್ಸಿಲ್ಲ. ಅದನ್ನು ತೋರಿಸ್ಕೊಟ್ಟಿದ್ದು ಖಂಡಿತವಾಗ್ಲೂ ಟೀಮ್ ಇಂಡಿಯಾ ಮೊನ್ನೆ ತೋರಿಸ್ಕೊಟ್ಟಿದೆ. ಅದನ್ನು ಮುಂದುವರಿಸ್ಬೇಕಷ್ಟೇ, ಈಗ ಅದನ್ನು ಮಾಡಬಾರ್ದು. ಇವತ್ತು ಅವರೇ ಆಗಿ ಕಾಲು ಮುಗಿಯೋದಕ್ಕೆ ಬಂದರೂ ನಾವು ಕಾಲು ಮುಗಿಸ್ಕೊಳ್ಬಾರ್ದು, ಅಷ್ಟರ ಮಟ್ಟಿಗೆ ವೈರತ್ವ ನಮಗೆ ಸಾಧಿಸ್ಕೋಬೇಕು.
ಇನ್ ಕೇಸ್ ಅವರು ಶೇಕ್ ಹ್ಯಾಂಡ್ ಮಾಡಕ್ ಬಂದ್ರು ನಮಸ್ಕಾರ ಅಂತ ಮಾಡಿಬಿಟ್ರೆ ಸಾಕು ಅಂತ ಅನ್ಸುತ್ತೆ.
ಹಾಂ, ನಮಸ್ಕಾರ, ನೀವು ದೂರ ಇರಿ ಅನ್ನೋ ಥರ ಸಾಕು ಅಷ್ಟೇ.
ಈ ಥರ ಪ್ಲಾನ್ ಇರುತ್ತೆ ಇಂಡಿಯಾ ಕಡೆಯಿಂದ.
ಬಟ್ ಅಲ್ಲ, ಇದೆಲ್ಲ ನಮ್ಮ ಫೀಲಿಂಗ್ ಇರುತ್ತೆ. ಮೋಸ್ಟ್ಲಿ ಪಾಟೀಲ್ ಹೇಳ್ದಾಗೆ ಆ ಥರದ ಚರ್ಚೆನೂ ಆಗಿರುತ್ತೆ.
ಇದೇನು ಕಡಿಮೆ, ಇದು ಸಣ್ಣ ವಿಚಾರ ಅಂತೂ ಖಂಡಿತವಾಗ್ಲೂ ಅಲ್ಲ. ಯಾಕಂದರೆ ಕ್ರಿಕೆಟ್ ಹುಟ್ಟಿ ಈಗ ನೂರಾರು ವರ್ಷಗಳಾಗಿರ್ಬೋದು, ಮೊದಲ ಬಾರಿಗೆ ಈ ಥರ ಆಗಿರೋದು, ಒಂದು ಎದುರಾಳಿ ಟೀಮ್ಗೆ ಕೈ ಕೊಡದೇ ಇರೋದು ಅಥವಾ ಆ ಒಂದು ಎರಡು ದೇಶಗಳ ವೈರತ್ವ ಆ ಒಂದು ಕ್ರಿಕೆಟ್ ಅಂಗಳದಲ್ಲಿ ಬಂದಿದ್ದು ಇದೇ ಫಸ್ಟ್ ಟೈಮ್ ನನಗನ್ನಿಸಿದ ಮಟ್ಟಿಗೆ ನಾನು ನೋಡಿರೋ ಪ್ರಕಾರ. ಬಟ್ ಅದು ಆಗ್ತಾ ಇದೆ ಅಂದಾಗ ಅದು ಮುಂದುವರಿಯುತ್ತೆ. ಕೇವಲ ಏ ಆಯ್ತು ಬಿಡಿ ಮೊನ್ನೆ ಎಷ್ಟು ತೋರಿಸಿದ್ವಿ ಇವತ್ತು ಬೇಡ ಅನ್ನಲ್ಲ, ಖಂಡಿತವಾಗ್ಲೂ ಇವತ್ತು ಅದು ಮುಂದುವರಿಯುತ್ತೆ. ಟಾಸಿಂದ ಹಿಡಿದು ಮ್ಯಾಚಲ್ಲಿ ಹಿಡಿದು ಮ್ಯಾಚ್ ಕೊನೆವರೆಗೂ ಕೂಡ, ಆ ಮ್ಯಾಚ್ ಮುಗಿದ ಮೇಲೂ ಸಾಕಷ್ಟು ಚರ್ಚೆಗಳಾಗ್ತವೆ, ಅದರಲ್ಲಂತೂ ಡೌಟ್ ಇಲ್ಲ.
ಇವತ್ತಿಗೂ ಮುಗಿಯೋದಷ್ಟಲ್ಲ, ಈ ಸರಣಿ ಉದ್ದಕ್ಕೂ ಇರುತ್ತೆ ಅಂತ ನನ್ನ ಭಾವನೆ.
ಹಾಂ.